ಜುಲೈ ಹದಿಮೂರರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಲು ಕೃಷ್ಣರಾಜಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಸಿಎಲ್ ಕೃಪಾ ಅವರು ಮನವಿ ಮಾಡಿದರು. ಜುಲೈ ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವಕೀಲರು ಮಿತ್ರರು ರಾಜಿ ಸಂಧಾನದ ಮೂಲಕ ಕೇಸುಗಳನ್ನು ಇತ್ಯರ್ಥಪಡಿಸುವ ಮೂಲಕ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗಬೇಕು ಅಂತ ಕೆಆರ್ಪೇಟೆ ಪಟ್ಟಣದ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಅವರು ಮನವಿ ಮಾಡಿದರು. ಶ್ರೀಸಾಮಾನ್ಯರು ಸಣ್ಣಪುಟ್ಟ ಕಾರಣಗಳಿಗಾಗಿ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿ ವ್ಯಾಜ್ಯಗಳನ್ನು ದಾಖಲಿಸ್ತಾ ಇರುವುದರಿಂದ ಸಮಾಜದಲ್ಲಿ ಸೌಹಾರ್ದತೆ, ಸಹೋದರತ್ವ ಹಾಗೂ ಬಾಂಧವ್ಯಕ್ಕೆ ಧಕ್ಕೆ ಆಗ್ತಾ ಇದೆ. ಒಂದಾಗಿ ಕೂಡಿ ಬಾಳಬೇಕಾದ ಕುಟುಂಬಗಳು ಹಾಗೂ ಸಹೋದರ ಸಹೋದರಿಯರು ಬದ್ಧ ದ್ವೇಷಿಗಳಾಗಿ ಬದಲಾಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ವಕೀಲ ಮಿತ್ರರು ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗುವ ಜೊತೆಗೆ ಬಾಂಧವ್ಯಗಳ ಬೆಸುಗೆಯನ್ನು ಸಂಪನ್ನಗೊಳಿಸಲು ಮುಂದಾಗಬೇಕು ಅಂತ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಅವರು ಮನವಿ ಮಾಡಿದರು. ಕೃಷ್ಣರಾಜಪೇಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎನ್ಆರ್ ರವಿಶಂಕರ್ ಅವರು ಕೂಡ ಮಾತನಾಡಿದರು. ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ರಾಜಿ ಸಂಧಾನದ ಮೂಲಕವೇ ಇತ್ಯರ್ಥವಾಗುವ ದಿಕ್ಕಿನಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ಈ ಚ ಈ ಚೈತ್ರ ಯಾತ್ರೆಯನ್ನು ಈ ಬಾರಿಯೂ ಕೂಡ ಮುಂದುವರಿಸಿ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚು ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಇತ್ಯರ್ಥವಾಗುವಂತೆ ಮಾಡಿ ಮತ್ತೆ ದಾಖಲೆಯನ್ನು ನಿರ್ಮಿಸಿ ಅಂತ ಮನವಿ ಮಾಡಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ ಕೆ ರಾಜೇಗೌಡ, ಹಿರಿಯ ವಕೀಲರಾದ B L Devaraju, Bandihole Ganesh, K R Mahesh, Chamikoppalu Mohan, Rayasamudra Devananda ಸಭೆಯಲ್ಲಿ ಮಾತನಾಡಿ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದಿಕ್ಕಿನಲ್ಲಿ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ.
ನಡೆಯುತ್ತಿರುವ ರಾಷ್ಟ್ರೀಯ ಬೃಹತ್ ಲೋಕ ಅದಾಲತ್ನ ಉದ್ದೇಶಿಸಿ ನಮ್ಮ ಸಂಘದ ಸಹಕಾರವನ್ನು ಕೋರಿ ನಮ್ಮನ್ನು ಉದ್ದೇಶಿಸಿ ಮಾತನಾಡಲು ಬಂದಿರತಕ್ಕಂಥ ಪ್ರಧಾನ ನ್ಯಾಯಾಧೀಶರಾದಂಥ ಕೃಪಾ ಮೇಡಮ್ ಅವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಮತ್ತೋರ್ವ ಸಿವಿಲ್ ನ್ಯಾಯಾಧೀಶರಾದಂಥ ಶ್ರೀಮತಿ ಶಕುಂತಲಾ ಮೇಡಮ್ ಅವರನ್ನು ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ಮತ್ತೋರ್ವ ನ್ಯಾಯಾಧೀಶರಾದಂಥ ಅರ್ಪಿತಾ ಮೇಡಮ್ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂಥ ರವಿಶಂಕರ್ ಅವರನ್ನು ಸಹ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ವಕೀಲರು ಕೂಡ ಸ್ವಾಗತಿಸ್ತಾ ಈ ಲೋಕ ಅದಾಲತ್ನ ಬಗ್ಗೆ.
ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಲೋಕ ಅದಾಲತ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಈ ನ್ಯಾಷನಲ್ ಲೋಕ ಅದಾಲತ್ನಲ್ಲಿ ಈ ಎಲ್ಲ ಅಂದರೆ ಈಗ partition suits, injunction suits, ejectment suits, money recovery suits, bank suits ಎಲ್ಲ ಪ್ರಕರಣಗಳನ್ನ ರಾಜಿ ಮಾಡ್ಕೊಳ್ಳೋಂಥ ಅವಕಾಶ ಇದೆ. ಅಷ್ಟು ಮಾತ್ರ ಅಲ್ಲದೆ ಎನ್ ಐ ಆಕ್ಟ್ ಕೇಸಸ್ ಆಗಿರ್ಬೋದು, ಕಾಂಪೌಂಡಬಲ್ ಅಫೆನ್ಸಸ್ ಆಗಿರ್ಬೋದು, ಇದು ಕೂಡ ರಾಜಿ ಮಾಡ್ಕೊಳ್ಳೋ ಅಂಥ ಅವಕಾಶ ಇದೆ. ಸೊ ನಾವು ಅದಾಲತ್ ಇದೆ ಅಂತ ನೋಟಿಸ್ ಕಳ್ಸೋದಕ್ಕಿಂತ ಪಾರ್ಟೀಸ್ಗೆ ಈ ಥರ ಒಂದು ಅದಾಲತ್ ಇದೆ, ಬಂದು ರಾಜಿ ಮಾಡ್ಕೊಳ್ಳಿ ಅಂತ ನೀವು ಹೇಳಿದ್ರೆ ಅದಕ್ಕೆ ಹೆಚ್ಚು ತೂಕ ಮತ್ತು ಮಹತ್ವ. ಸೊ ಹೆಚ್ಚು ಹೆಚ್ಚು ಕ್ಲೈಂಟ್ಸ್ನ ನಮ್ಮ ತಮ್ಮಲ್ಲಿರುವಂಥ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕರ್ಕೊಂಡು ಬಂದು ಅದರ ಅದಾಲತ್ನ ಉಪಯೋಗ ಪಡ್ಕೋಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಒಂದು ಈ ಅದಾಲತ್ತಲ್ಲಿ ಸೆಟ್ಲ್ ಆಗೋದ್ರಿಂದ ಏನು ಬೆನಿಫಿಟ್ ಅಂದರೆ, ಒಂದು ಸ್ಪೀಡಿ ಡಿಸ್ಪೋಸಲ್, ಶೀಘ್ರ ವಿಲೇವಾರಿ, ಜಲ್ದಿ ಪ್ರಕರಣಗಳು ಮುಗಿಯುತ್ತೆ ಒಂದು. ಇನ್ನೊಂದೇನೆಂದರೆ ಸಂಬಂಧಗಳು ಉಳ್ಕೊಳ್ಳುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಪಾರ್ಟಿಷನ್ ಸೂಟ್ಸ್ ಇನ್ನು ಯಾರ ಮೇಲೆ ಹಾಕ್ತೀವಿ? ಫ್ಯಾಮಿಲಿ ಮೆಂಬರ್ಸ್ ಮೇಲೆ ಹಾಕಿರ್ತೀವಿ. ಎಷ್ಟೊಂದು ಹತ್ತು ವರ್ಷ, ಐದು ವರ್ಷ, ನಾಲ್ಕು ವರ್ಷ ಅದನ್ನು ಎಳೆಯೋದ್ರ ಬದಲು ಅವ್ರನ್ನ ಕರೆಸಿ ಅಲ್ಲೇ ಮಾತಾಡಿ ಕ್ಲೋಸ್ ಮಾಡಿಕೊಂಡ್ರೆ ಅವ್ರಿಗೆ ಬರೋವಂಥ ಶೇರು ಸಿಗುತ್ತೆ, ಜೊತೆಗೆ ರಿಲೇಷನ್ಶಿಪ್ ಉಳಿಯುತ್ತೆ. ಇಂಜಂಕ್ಷನ್ ಸೂಟ್ ಯಾರ ಮೇಲೆ ಹಾಕ್ತೀವಿ? ಅಕ್ಕಪಕ್ಕದವ್ರ ಮೇಲೆ ಹಾಕಿರ್ತೀವಿ. ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಮಗೆ ಸಪೋರ್ಟ್ ಬರ್ದಲೇ ಇದ್ರೂ ಅಕ್ಕಪಕ್ಕ ಇರೋ ನೈಬರ್ಸ್ ನಮಗೆ ಸಹಾಯ ಮಾಡಿರ್ತಾರೆ. ಯಾವುದೋ ಮಿಡ್ ನೈಟಲ್ಲಿ ಏನೋ ಒಂದು ನಡಿಬಾರ್ದಲ್ಲ ಇರೋ ಇನ್ಸಿಡೆಂಟ್ ಆಗುತ್ತೆ, ಹೆಲ್ತ್ ಇಶ್ಯೂ ಆಗುತ್ತೆ, ಯಾರು ನಮಗೆ ಸಪ್ ಸಡನ್ನಾಗಿ ಸಪೋರ್ಟ್ ಮಾಡೋದು? ಫ್ಯಾಮಿಲಿ ಮೆಂಬರ್ಸ್ ಎಲ್ಲೋ ಬೇರೆ ಊರಲ್ಲಿ ಇರ್ತಾರೆ, ಅಕ್ಕಪಕ್ಕದವ್ರೆ ಅಲ್ವಾ? ಸೊ ಈ ಅದಾಲತ್ನಲ್ಲಿ ಅಂತ ಯಾವುದಾದ್ರೂ ಇಂಜಂಕ್ಷನ್ ಸೂಟು, ಬೇರೆ ಯಾವುದಾದ್ರೂ ಪ್ರಕರಣಗಳಿದ್ರೆ ಕೂಡ ಕರ್ಕೊಂಡು ಬಂದು ಮಾತಾಡಿ ನೆಗೋಷಿಯೇಟ್ ಮಾಡಿ ಜಲ್ದಿ ಡಿಸ್ಪೋಸ್ ಮಾಡಿಕೊಂಡ್ರೆ ರಿಲೇಷನ್ಶಿಪ್ ಉಳಿಯುತ್ತೆ. ಹಾಗೆ ಇನ್ನು ಎನ್ I act ಕೇಸಸ್ಸಲ್ಲೂ ಅಷ್ಟೇ, ಎಷ್ಟೋ ವರ್ಷಗಳಿಂದ ಪೆಂಡಿಂಗ್ ಇರೋದು ನಮ್ಮ ಕೋರ್ಟ್ಗಳಲ್ಲೇ ನಾವು ನೋಡ್ತಾ ಇದ್ದೀವಿ. ಅದೇ ಅವ್ರ ಪಾರ್ಟೀಸ್ ಅಪ್ರೋಚ್ ಆದರೆ ನೆಗೋಷಿಯೇಟ್ ಮಾಡಿಕೊಂಡು ಯಾವುದೋ ಒಂದು ಅಮೌಂಟ್ಗೆ ಸೆಟಲ್ ಮಾಡಿಕೊಂಡ್ರೆ ಕೇಸ್ ಮುಗಿಯುತ್ತೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಕ್ಯೂಸ್ಡ್ಗೂ ಇರುತ್ತೆ, ದುಡ್ಡು ಕೊಟ್ಟರೆ ಅದು ವಾಪಸ್ ಬರುತ್ತೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕಂಪ್ಲೇನೆಂಟ್ಗೂ ಇರುತ್ತೆ. ನಾವು ಎಷ್ಟೊಂದು ಸರಿ ನೋಡ್ತೀವಿ, ಬ್ಯಾಂಕ್ ಸೂಟ್ಗಳಲ್ಲೂ ಅಷ್ಟೇ, ನಾವೇನೋ ಡಿಕ್ರಿ ಮಾಡಿಬಿಡ್ತೀವಿ, ಎಕ್ಸಿಕ್ಯೂಷನ್ ಹಾಕ್ಕೊಂಡು ಮನಿ ರಿಕವರಿ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ. ಅದೇ ಪಾರ್ಟೀಸ್ ಅಪ್ರೋಚ್ ಆದರೆ ಅವತ್ತಿನ ದಿವಸ ಮ್ಯಾನೇಜರ್ಸು ಬಂದಿರ್ತಾರೆ ಅದಾಲತ್ತಲ್ಲಿ. ಸೊ ಅವ್ರ ಜೊತೆ ನಾವು ನೆಗೋಷಿಯೇಟ್ ಮಾಡಿಕೊಂಡು ಯಾವುದೋ ಒಂದು ಅಮೌಂಟ್ಗಂತ ಸೆಟಲ್ಮೆಂಟ್ ಮಾಡಿಕೊಂಡು ಪೇಮೆಂಟ್ ಅಂತ ಆದರೆ ಕೇಸೂ ಡಿಸ್ಪೋಸ್ ಆಗುತ್ತೆ, ಸಾಲ ತೀರ್ತು ಅಂತ ಅವ್ರಿಗೂ ನೆಮ್ಮದಿಯಾಗಿರ್ಬೋದು. ಸೊ ಇದೆಲ್ಲದಕ್ಕೂ ಬೇಕಾಗಿರೋದು ನಮಗೆ ಮುಖ್ಯವಾಗಿ ನಿಮ್ಮ ಸಹಕಾರ. ಸೊ ತಾವೆಲ್ಲರೂ ಸಹಕರಿಸಬೇಕು ಅಂತ ಈ ಮುಖಾಂತರ ಕೇಳ್ತೀನಿ. Thank you.
Lok Adalat ಕುರಿ ಕುರಿತು ಎಲ್ಲರೂ ಕೂಡ ತಮ್ಮ ತಮ್ಮ ಕಕ್ಷಿದಾರರಿಗೆ ಸರಿಯಾದ ರೀತಿಯಲ್ಲಿ ತಿಳುವಳಿಕೆಯನ್ನು ಹೇಳೋದ್ರ ಮೂಲಕ ತೀರ್ಮಾನ ಮಾಡಿಕೊಳ್ಬೇಕು. ತೀರ್ಮಾನ.
ಕೆ ಆರ್ ಪೇಟೆ ಅಸೋಸಿಯೇಷನ್ ಅಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳೇ ಹಾಗೂ ಇಲ್ಲಿ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರೇ, ಲಾಸ್ಟ್ ಟೈಮು ನೀವು ಎಲ್ಲರೂ ಬಂದು ಸಹಕಾರ ಮಾಡಿದ್ದೀರಿ, ಹೌದು, ಪ್ರತಿ ಸಲ ಸಹಕಾರ ಮಾಡಿಕೊಂಡೇ ಬಂದಿದ್ದೀರಾ. ಅದೇ ರೀತಿ ನಮ್ಮ ಕೆ ಆರ್ ಪೇಟೆ ಡಿಸ್ಪೋಸಲಲ್ಲಿ ಹೈಯೆಸ್ಟ್ ಇದೆ ಅಂತ ನಾನು ಹೇಳ್ತೀನಿ, ಅದು ಪೆಂಡಿಂಗ್ ಕೇಸಸಲ್ಲಿ ನಾನು ಹೇಳೋದಾದ್ರೆ. ಅದೇ ರೀತಿ ಈ ಸಲನೂ ಈ ಎಲ್ಲರೂ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನು ಹೇಳ್ಬೇಕಂತ ಅಂದರೆ, ಸೀನಿಯರ್ ಡಿವಿಷನಲ್ಲಿ ಸೀನಿಯರ್ ಡಿವಿಷನ್ ಕೇಸಸ್ಸು ಎಲ್ಲ ಓ ಎಸ್ ಸೂಟ್ಸು ಮತ್ತು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ಸು ಮತ್ತು ಎಮ್ ಬಿ ಸಿ ಕೇಸಸ್ಸು ನೀವು ಮೆಮೊ ಹಾಕಿದ್ರೆ ನಾನು ಕ್ಲೋಸ್ ಮಾಡ್ತೇನೆ. ಅದು ಅದ್ರ ಬಗ್ಗೆ ಡೌಟ್ ಬೇಡ. ನೀವು ಬೇಗ ಹಾಕಿದ್ರೆ ನಾನು ಬೇಗ ನೋಡಿ ಮಾಡ್ಬೋದು. ಏಕೆಂದರೆ ನನಗೆ ಎಮ್ ಬಿ ಸಿ ಕೇಸಸ್ ನನಗೆ ಅಷ್ಟು ಐಡಿಯಾ ಇಲ್ಲ. ನೀವು ಸಹಕಾರ ಕೊಟ್ಟರೆ ನಾನು ಮಾಡ್ತೀನಿ, ಆಯಿತಾ? ಮತ್ತು ಇನ್ನೊಂದೇನೆಂದರೆ, ಪಾರ್ಟಿಷನ್ ಸೂಟ್ಸಲ್ಲಿ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಹಾಕಬೇಕು. ಯಾವುದಂತ ಅಂದರೆ ವಂಶವೃಕ್ಷ ಸ್ಪೆಷಲಿ. ಯಾಕೆಂದರೆ ಅದು ನೀವು ಮಾಡ್ಕೊಂಡು ಬಂದು ಹಾಕಿರ್ತೀರಿ, ನಿಮಗೂ ಇನ್ಫ್ಯಾಕ್ಟ್ ಗೊತ್ತಿರಲ್ಲ, ಕೆಲವು ಹೇಳಿರ್ತಾರೆ, ಹೇಳಿರಲ್ಲ ಕ್ಲೈಂಟ್ಸು. ಆ ಥರ ಇದ್ದಾಗ ಸ್ವಲ್ಪ ತೊಂದರೆ ಆಗುತ್ತೆ. ನೆಕ್ಸ್ಟ್ ನಿಮಗೂ ಇದಾಗುತ್ತೆ, ಮತ್ತೆ ಇನ್ನೊಂದು ಆಗುತ್ತೆ, ಸೂಟ್ ಆಗುತ್ತೆ, ಯಾರೋ ಸೂಟಾಗಿ ಬರ್ತಾರೆ. ಆಲ್ರೆಡಿ ನಮ್ಮ ಕೋರ್ಟಲ್ಲಿ ಆಗಿದೆ ಅದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ನೀವು ತಾಲೂಕು ಆಫೀಸಿಂದ ತೊಗೊಂಡು ಬಂದು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಲನೂ ಸಹ ಹೆಚ್ಚಿನ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. Thank you.
Disposal ಕೂಡ ಈಸಿ ಆಗುತ್ತೆ ಮತ್ತು ಅವ್ರಿಗೂ ಕೂಡ ಯಾವುದೇ ತೊಂದರೆ ಆಗಲ್ಲ. ಮೋರೋವರ್ ಪಾರ್ಟಿಷನ್ ಸೂಟ್ಸಲ್ಲಿ ಮೇಡಮ್ ಹೇಳಿದ್ದಾರೆ, ಎನ್ ಐ ಆ್ಯಕ್ಟಲ್ಲೂ ಕೂಡ ನಲವತ್ತೊಂಬತ್ತು ಸಾವಿರ, ಎಪ್ಪತ್ತೈದು ಸಾವಿರ ನಾನು ಕೋರ್ಟಲ್ಲೇ ನೋಡಿದ್ದೀನಿ, ನಾನು ಇನ್ಸಿಸ್ಟ್ ಮಾಡಿದ್ದೀನಿ. ನೀವೊಂದು ಕಿವಿ ಮಾತು ಹೇಳಿದ್ರೆ ಮೇಡಮ್ ಹೇಳಿದಾಗೆ ಅಕ್ಯೂಸ್ಗೂ ಬೆನಿಫಿಟ್ ಇದೆ, ಕಂಪ್ಲೇನೆಂಟ್ಗೂ ಇದೆ. ಮತ್ತು ನಮಗೆ ಗೊತ್ತಿರೋ ಹಂಗೆ ಯಾರು ಚೆಕ್ಕಲ್ಲಿ ಬರೆದಿರೋ ಅಮೌಂಟೇ ಕೊಟ್ಟಿರಲ್ಲ, ಈಸ್ಕೊಂಡಿರಲ್ಲ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಅವ್ರಿಗೊಂದು ಕಿವಿ ಮಾತು ಹೇಳಿದ್ರೆ ಇಬ್ರಿಗೂ ಬೆನಿಫಿಟ್ ಆಗುತ್ತೆ, ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ. ಯಾಕೆಂದರೆ ನಮ್ಮ ಕೇಸಸ್ ನಂಬರ್ಸ್ ಹೆಚ್ಚಾದರೆ ನಿಮಗೂ ಕೂಡ ಡಿಸ್ಪೋಸಲ್ ಸಿಕ್ಕೇ ಸಿಗುತ್ತೆ, ಬೆನಿಫಿಟ್ ಇದ್ದೇ ಇರುತ್ತೆ. And C C compoundable cases ಇದೆ ಮತ್ತು ಪ್ಲೀಡ್ ಗಿಲ್ಟಿ ಕೇಸಸ್ ಇರ್ತವೆ. ನಿಮ್ಮ ಕ್ಲೈಂಟ್ಸ್ಗಳನ್ನ ಕರ್ಕೊಂಬಂದಲ್ಲಿ ಅವ್ರಿಗೂ ಒಂದು ಮಾತು ಹೇಳಿದ್ರೆ, ದಯವಿಟ್ಟು ಒಂದು ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ, ನಿಮಗೆ ಗೊತ್ತಿದೆ ಏನೇನಾಗಿದೆ ಇಶ್ಯೂಸ್ ಎಲ್ಲ ಅಂತ. ಸೊ ಹಾಗಾಗಿ ಒಂದು ಕಾಪಿ ಆಧಾರ್ ಕಾರ್ಡ್ ಒಂದು ಇನ್ಸಿಸ್ಟ್ ಮಾಡ್ತೀನಿ. ಅದಲ್ಲದೆ ಈಗ ಹೆಚ್ಚಾಗಿ ಮೇಡಮ್ ಇದ್ರ ಬಗ್ಗೆ ಏನು ನಾನು ಕೇಳಿದ್ರೆ ಮೇಡಮ್ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಅವರುಗಳೇ ಹಾಗೂ ನನ್ನ ಹಿರಿಯ ಕಿರಿಯ ವಕೀಲ ಮಿತ್ರರೇ, ತಾವು ತಮ್ಮ ವೃತ್ತಿಯಲ್ಲಿ ಹಲವಾರು ಇದು ನೂರಾರು ಸಾವಿರಾರುಗಳ ಇವುಗಳನ್ನ ಲೋಕ ಅದಾಲತ್ನಲ್ಲಿ ಕಾಂಪ ರಾಜಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಮಾಡ್ತಿದ್ದೀರ ನಾವು. ಇದ್ರ ಬಗ್ಗೆ ನಾವು ಜಾಸ್ತಿ ನಿಮಗೆ ಗಮನಕ್ಕೆ ತರುವಂಥ ಅವಶ್ಯಕತೆಯೂ ಇಲ್ಲ. ಇದ್ರ ಬಗ್ಗೆ ಎಲ್ಲರೂ ಕೂಡ ತಿಳ್ಕೊಂಡಿರ್ತಕ್ಕಂಥ ಒಂದು ವಿಷಯ. ಇಲ್ಲಿ ಇದರಲ್ಲಿ ಇಲ್ಲೇನಾಗಿದೆ, ಈಗ ನಮ್ಮ ಸೀನಿಯರ್ ಡಿವಿಷನ್ ಕೋರ್ಟು ಇದ್ದಿದ್ರೆ ಜಾಸ್ತಿ ರಾಜಿ ಆಗ್ತಾಯಿತ್ತು ಕೇಸಸ್ ಎಲ್ಲ. ಈಗ ಸೀನಿಯರ್ ಡಿವಿಷನ್ ಇಲ್ಲ. ಈಗ ನಮ್ಮ ಈ ಮೂರು ನ್ಯಾಯಾಲಯಗಳಲ್ಲಿ ಆ ಪ್ರಕರಣಗಳು ರಾಜಿನ ಮಾತ್ರ ಇರೋದರಿಂದ ಅತ್ಯಂತ ಹೆಚ್ಚಿನ ಇದರಲ್ಲಿ ತಾವು ಕೂಡ ತಮ್ಮ ಕಕ್ಷಿದಾರನ ಮನವೊಲಿಸಿ ತಾವು ರಾಜಿ ರಾಜಿಯನ್ನು
Senior ಡಿವಿಷನ್ದು ಮಾಡ್ತೀನಿ.
ಅಲ್ಲ ಅಲ್ಲ ಮಾಡ್ತಾರೆ. ಬಟ್ ಅಲ್ಲಿ ಆ ಒಂದು ನ್ಯಾಯಾಧೀಶರು ನಮಗೆ ತಿಳಿಸೋದಕ್ಕೂ ನಾನು ನೇರವಾಗಿ ಇರೋದಕ್ಕೂ ಅಲ್ಲಿ ಜಾಸ್ತಿ ಎಮ್ ಬಿ ಸಿ ಅವು ಎಲ್ಲ ಕಾಂಪ್ರಮೈಸ್ ಆಗ್ತಿರ್ತಕ್ಕಂಥ ಕೆಲವು ಪ್ರಕರಣಗಳು ಇರೋದ್ರಿಂದ ಹೌದಾ?
ನೀವು ಜಸ್ಟ್ ಎಮ್ ಬಿ ಸಿ ಕೊಟ್ಟರೆ ನಾನು
ಅದನ್ನು ಒಂದು ಅದನ್ನು ಮಾಡೋಣ. ಪ್ರತಿ ಸಲನೂ ಕೂಡ ನಮ್ಮ ಕೆ ಆರ್ ಪೇಟೆ ಪ ಇದು ಪ್ರಥಮ ಸ್ಥಾನದಲ್ಲೇ ಬರ್ತಾ ಇದೆ ರಾಜಿನಲ್ಲಿ. ನಮಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯಗಳಲ್ಲೂ ಕೂಡ ನಮ್ಮ ಇದನ್ನು ನಮ್ಮ ಕೋರ್ಟನ್ನು ತುಂಬ ಇದು ಮಾಡ್ಕೊಳ್ತಾರೆ. ಅದೇ ರೀತಿ ಈ ಸಲನೂ ಕೂಡ ಹೆಚ್ಚಿಗೆ ನೀವು ನಾವೆಲ್ಲರೂ ಕೂಡ ನಮ್ಮ ನ್ಯಾಯಾಧೀಶರವರುಗಳು ಹೇಳ್ದಾಗೆ ಸಹಕಾರ ಮಾಡೋಣ, ಹೆಚ್ಚಿಗೆ ರಾಜಿ ಮಾಡ್ತಾರೆ. ಇನ್ನೊಂದು ನಮ್ಮ ಕೃಪಾ ಮೇಡಮ್ರವರಲ್ಲಿ ಒಂದು ಮನವಿ. ನಾನು ಈಗ ನನ್ನ ವಕೀಲ ಮಿತ್ರರು ಪ್ರಕರಣಗಳ ಜಾಸ್ತಿ ರಾಜಿ ಮಾಡತಕ್ಕಂಥ ಒಂದು ವಕೀಲ ಮಿತ್ರರಿಗೆ ಯಾವ್ದಾದ್ರು ಒಂದು ಬಹುಮಾನನ ಘೋಷಿಸಿದ್ರೆ ಇನ್ನೂ ಹೆಚ್ಚಿಗೆ ಒಂಚೂರು ಕಾಂಪ್ರಮೈಸ್ ಆಗ್ತವೆ. ನಮ್ಮ ಹಿಂದಿನ ನ್ಯಾಯಾಧೀಶರು ಮಾಡ್ತಾಯಿದ್ರು, ನಮ್ಮ ವಕೀಲರ ಮಿತ್ರರು ಯಾರು ಮಾಡ್ತಾರೆ ಅವ್ರಿಗೂ ನಾವು ಒಂಚೂರು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ.
ಆಯ್ತು, ಯಾರು ಯಾರು ಜಾಸ್ತಿ ಕೇಸಸ್ ಕೊಡ್ತಾರೆ ಅವ್ರಿಗೊಂದು ಸನ್ಮಾನ ಇಟ್ಕೊಳ್ಳೋಣ.
ಇನ್ನು ಇದು ಅದನ್ನು ಕೇಳ್ತೀವಿ, ಅದನ್ನು ಮಾಡಬೇಕು ಅಂತ ಕೇಳ್ಕೊಂಡು ನಮ್ಮ ನಮ್ಮ ಸಹಕಾರ ಖಂಡಿತ ಇದ್ದೇ ಇರುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಈ ರಾಜಿಗೆ ರಾಜಿನಾಮ
ಲಾಸ್ಟ್ ಟೈಮು ಮಾಡಬೇಕಾಗಿತ್ತು actually. Last time one to six cases ಅವ್ರದ್ದು ಆಗಿತ್ತು ಲ್ಯಾಂಡ್ ಸೂಟ್ಸ್. ಅವಾಗೇ ಮಾಡಬೇಕಾಗಿತ್ತು, ಬಟ್ ಸಾರಿ ಫಾರ್ that, ಆಗಿಲ್ಲ. ಈ ಸಲ ಮಾಡೋಣ.
ಅದರಿಂದ ಹೆಚ್ಚಿಗೆ ನಾವು ಸಹಕಾರ ನೀಡ್ತೀವಿ ಅಂತ ಹೇಳಿ ನಾವು ಅದು ಹೆಚ್ಚಿಗೆ ರಾಜಿನೂ ಕೂಡ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತೀವಿ, ಜಾಸ್ತಿ ಮಾಡ್ತೀವಿ.
ಆಯಾ ಕೋರ್ಟಲ್ಲಿ ಜಾಸ್ತಿ ಮಾಡಿದ್ರೆ ಸನ್ಮಾನ ಇಲ್ಲ ಓವರ್ ಆಲ್ ಅಂತ.
ಹಾಗೆಯೇ ಅದು ಏನೋ ನಾನು ಮನವಿ ಮಾಡ್ಕೊಂಡು ಇದನ್ನು ಸಾಹೇಬ್ರ ಹತ್ರ ಮಾಡ್ತೀವಿ ಅಂತ ಹೇಳಿ ಇದು ಅದೇ ರೀತಿ ನಾವು ಕೂಡ ನಮ್ಮ ಕೆ ಆರ್ ಪೇಟೆ ಕೋರ್ಟ್ ನ್ಯಾಯಾಲಯದಿಂದ ಆ ಸ್ಥಾನನ ಉಳಿಸ್ಕೊಂಡು ಹೋಗೋದಕ್ಕೆ ನಾವು ಸಹಕಾರ ನೀಡಬೇಕು ಅಂತ ನನ್ನ ಸಹೋದ್ಯೋಗಿ ಮಿತ್ರರು ಕೇಳ್ಕೊಳ್ತೀವಿ.
ಓಕೆ, ಮಾಡೋಣ ಮಾಡೋಣ ಮಾಡೋಣ.
ಅದರಿಂದ ಕಕ್ಷಿದಾರಗಳೆಲ್ಲ ಮನವೊಲಿಸಿ ಹೆಚ್ಚಿಗೆ ಪ್ರಕರಣ ರಾಜಿ ಮಾಡಿ ಅಂತ ಹೇಳಿ.
ಲೋಕ ಅದಾಲತ್ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಿದಂಥ ನಮ್ಮ ಸಂಘದ ಅಧ್ಯಕ್ಷರಾದಂಥ ಎನ್ ಆರ್ ರವಿಶಂಕರ್ ಸರ್ ಅವರಿಗೆ ಧನ್ಯವಾದಗಳು.
ಪಾರ್ಟಿಷನ್ ಸೂಟ್ಗಳು ಸ್ವಾಮಿ ಇನ್ನೂ ಸಾಕಷ್ಟು ಆಯ್ತವೆ. ಅವರು ತಹಸೀಲ್ದಾರ್ ಇದಕ್ಕೆ ಹೋಗ್ತವೆ, ಎಲ್ಲ ಹಂಗೆ ಸ್ಟಾಪ್ ಆಗೋಯ್ತವೆ. ಇದೊಂದು ಭಾಳ ದೊಡ್ಡ ಸಮಸ್ಯೆ ಆಗಿದೆ.
ಲಾಸ್ಟ್ ಟೈಮು
ಅದು ಯಾ ಸುಮಾರು ದಿವಸದಿಂದ ಅದು ಹಂಗೆ ಅದೇ ಥರ ಉಳ್ಕೊಂಡಿದೆ. ಹಿಂದೆ ಏನಾಯ್ತಿತ್ತು ಅಂದರೆ ಸ್ವಾಮಿ, ಓಲ್ಡ್ ಪದ್ಧತಿ ಅಂತೆ ರಿಜಿಸ್ಟರ್ ಆಯ್ತಾ ಇದ್ದವು. ಈಗ ಬಟ್ ಈಗ ಏನಾಯ್ತಿದೆ ಅಂದರೆ ಆಧಾರ್ ಬಂತು, ಆರ್ ಟಿ ಸಿಗೂ ತಾಳೆ ಇರಬೇಕು ಅಂತ ಇದಾಯ್ತು. ಅದರಿಂದ ಈಗ ಏನು ಮಾಡ್ತಾಯಿದ್ದಾರೆ ಕಕ್ಷಿದಾರರು ಅಂದರೆ, ಇಲ್ಲೂ ನಾವು ಮಾಡಿಸಿ ಅಲ್ಲೂ ಏನೂ ಆಗಲ್ವಲ್ಲ ಅಂತ ಅದೊಂದು ಸಮಸ್ಯೆ ಇದೆ ಅಂತ ಸುಮಾರು ಜನ ಹಿಂದುಳಿತಾ ಇದ್ದಾರೆ.
ಅಂದ್ರೆ ಇವಾಗ ಏನು ಪ್ಲೇಂಟ್ ಅಲ್ಲಿ ಇದ್ದೀರಾ ನೀವು?
ಅಂದರೆ
ಸ್ವಾಮಿ, ಅಲ್ಲಿ ರೆವಿನ್ಯೂ ಸ್ಕೆಚ್ ಕೇಳ್ತಾ ಇದ್ದಾರೆ.
ಹಾ.
ಮೊದಲು ನೀವು ಏನ್ ಕೋರ್ಟಲ್ಲಿ ಮಾಡಿಸ್ಕೊಂಡಿದ್ದೀರಿ ಅದ್ರ ಪ್ರಕಾರ ಸ್ಕೆಚ್ ಮಾಡಿಸಿ ಅಂತಾರೆ. ಸ್ಕೆಚ್ ಅಲ್ಲಿ ಆಲ್ಟರ್ ಬಂದು ತಾಳಿ ಬಂದು ತಾಳಿದಿಲ್ಲ, ಸಪ್ರೇಟ್ ಬೋರ್ಡ್ ಮಾಡಿಸಿ ಅಂತಾರೆ. ಹಂಗ್ ಡಿವೈಡ್ ಆಯ್ತೈತೆ. ಇಲ್ಲವ್ರು ಕೆಲವ್ರು ಏನ್ ಮಾಡ್ತಾರೆ, ಅದನ್ನ ಎ ಸಿ ಗೊತ್ತಾಗ್ತಾ ಇದ್ದಾರೆ. ಅಲ್ಲಿ ಎ ಸಿ ಆದೇಶ ಆದ್ರೆ ಮಾತ್ರ ಇಲ್ಲಿ ಖಾತೆ ಆಯ್ತೈತೆ. ಅಂದ್ರೆ ನ್ಯಾಯಾಲಯದ ಆದೇಶಕ್ಕೆ ಇಲ್ಲಿ ಬೆಲೆ ಇಲ್ಲ, ಎ ಸಿ ಆದೇಶಕ್ಕೆ ಬೆಲೆ ಆದಂಗೆ ಆಗ್ಬಿಟ್ಟಿದೆ.
ಎ ಸಿ ಆದೇಶ
ಇಲ್ಲಿ ಕರೆಕ್ಟಾಗಿ ಪಾರ್ಟಿಷನ್ ಮಾಡಿರ್ತೀವಿ, ಕರೆಕ್ಟಾಗಿ ಕೂರಿಸ್ಬೋದು, ಅವ್ರಿಗೆ ಇದಿದೆ, ಪವರ್ ಇದೆ ತಹಸೀಲ್ದಾರ್ಗೆ. ಆದ್ರೆ ತಹಸೀಲ್ದಾರ್ ಮಾಡ್ತಿಲ್ಲ ಅದು.
ಸೊ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ
ಎ ಸಿ ಅವ್ರು ಏನು ಕೇಳಲ್ಲ ಅಲ್ಲಿ. ಅವ್ರು ಆದ ತಕ್ಷಣ ಎಫೆಕ್ಟ್ ಅಂತ ದಮ್ ಅಂತ ಬರ್ತೈತೆ ಸ್ವಾಮಿ, ಕೊಟ್ಟ ತಕ್ಷಣ ಇಲ್ಲಿ ಆರ್ ಟಿ ಸಿ ಬಂದ್ಬಿಡ್ತದೆ.
ಅಲ್ಲಿ ಅಲ್ಲೋದ್ರೆ ಯಾವ ಸ್ಕೆಚ್ ಬೇಡ, ಏನು ಬೇಡ, ಇಲ್ಲ ಆದೇಶಕ್ಕೆ ಬೆಲೆ ಇಲ್ಲ.
ಯಾವ ಸ್ಕೆಚ್ ಬೇಡ, ಏನು ಬೇಡ, ಆ ಥರ ಸ್ಲಿಪ್ ಪರ್ಫಾರ್ಮೆನ್ಸ್ ಸೂಟ್ಗಳು ಕೂಡ ಹಂಗಾಯ್ತದೆ
ಎ ಸಿ
ಫಸ್ಟ್ ಪರ್ಫಾರ್ಮೆನ್ಸಲ್ಲಿ ಯಾಕೆ
ಅದು ಕೂಡ
ನೆಕ್ಸ್ಟ್ ಏನಾಗುತ್ತೆ ಅಂತ ಸಿ. ನಮಗೂ ಕಷ್ಟ ಆಗ್ತಾ ಇದೆ. ಬಟ್ ಎನಿ how, ಆಯ್ತು, ಈ ವಾರದಲ್ಲಿ ಕಾಲ್ ದೆಮ್, ಕನ್ಸಲ್ಟ್ ಪೀಪಲ್ನ ಕರೆಸ್ಬಿಟ್ಟು ತಹಸೀಲ್ದಾರು, ಸಬ್ ರಿಜಿಸ್ಟ್ರಾರು will see ಯಾರು.
ಆಮೇಲೆ ಕೆಲವರು ಅದರಲ್ಲಿ ಅದರಲ್ಲಿ ಕೆಲವರು ಏನು ಮಾಡೋರು ಕ್ಲೈಂಟ್ಸು ಸರ್, ಏನೋ ಒಂದು ಮಾರ್ಗ ಇಟ್ಕೊಂಡು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡ್ಬಿಟ್ಟವ್ರೆ, ಪತ್ರ ಹೆಸರಿಗೆ ಬರ್ತಾರೆ.
ಹ್ಞೂ, ಅದನ್ನು ಹೇಳಿದ್ರು, ಬೀರುನಲ್ಲಿ ಭದ್ರು ಐತೆ ಮೇಡಮ್ ಅಂತ ಹೇಳಿದ್ರು.
ರಿಲೀಸ್ ಆಗ್ತಾರೆ.
In fact I said the same thing.
ಅವ್ರೇನೋ sub ರಿಜಿಸ್ಟರ್ ಏನೋ ಒಂದು ವ್ಯವಹಾರ ಮಾಡ್ಬಿಟ್ಟಿದ್ದಾರೆ. ಅವ್ನು ಪಾರ್ಟಿ ಬಂತಾರೆ, ಇಲ್ಲಿ ಕೋರ್ಟ್ ಫೀ ಕಟ್ಟು, ಲಾಯರ್ ಫೀಸ್ ಕೊಟ್ಟು, ಮತ್ತೆ ನಾವು ಅಲ್ಲಿ ಹೋಗಿ ಖಾತೆ ಮಾಡ್ಸೋಕೆ ದುಡ್ಡು ಕೊಡ್ಬೇಕಲ್ಲ ಅನ್ನೋ ಒಂದು ಸಂಕಟ.
ಇಲ್ಲೇ ಹೇಳಿದ್ರೆ ಆಮೇಲೆ
ಅಲ್ಲಿ ಕೋರ್ಟ್ ಕೋರ್ಟ್ ಒಂದೊಂದ್ಸತಿ.
ಹಾಂ ಫಸ್ಟ್ ಫಸ್ಟ್ ಅದನ್ನೇ ಹೇಳ್ತೀನಿ ಹೇಳಿದ್ಮೇಲೆ ನೀವು ರಾಜಿ ಮಾಡಿಸ್ಬೇಕು ಅಂತ ಹೇಳ್ತೀರಿ. ನಮ್ಮ ಕಕ್ಷಿದಾರರು ತಿರುಗಿ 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 ಬೇಡಪ್ಪ ನನಗೆ ಅಂತ ರಾಜಿ ಮಾಡ್ಕೊಳ್ಳೋರು ಒಂದು ಗುಂಪಿದೆ, ಒಂದು ಗುಂಪು.
ಹಾಂ,
ಹೆದರಿಕೆಗೆ ರಾಜಿ ಮಾಡ್ಕೊಳ್ಳೋದು ಒಂದು ಗುಂಪಿದೆ. ಹೆದರಿಕೆಗೆ ಅಂದರೆ ಡಿಕ್ರಿ ಆಗಿದೆ, ಎಕ್ಸಿಕ್ಯೂಷನ್ ಆಗ್ತಾ ಇಲ್ಲ. ಏ ಎಂಟು ವರ್ಷದಿಂದ ಆಡುತ್ತೇವನೇ ಗಲ್ಲವನ್ನೇ ಹೇಳ್ತೇವನೇ, ಈ ಎಕ್ಸಿಕ್ಯೂಷನ್ ಮಾಡಬೇಕು, ಏನು ಮಾಡಬೇಕು ಅಂತ ಪ್ರಶ್ನೆ. ಅವೆಲ್ಲ ತಾವು ಮೂರು ಜನ ಇದ್ದೀರಿ. ಹಿಂದಿನ ಮೂರು ತಿಂಗಳಲ್ಲಿ ಆಗಸ್ಟ್ ಶೀಟು ಅದು ಎಕ್ಸಿಕ್ಯೂಟ್ ಮಾಡಿದ್ರು. ಒಂದಾರ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿದ್ದಾರೆ, ಒಂದಾರ. ಒಬ್ಬ ಅಮೀನ್ ತಿಂಗಳಿಗೆ ಎರಡು ಅರೆಸ್ಟ್ ಮಾಡಿ ಕರ್ಕೊಂಬಂದರೆ ಸರ್, ಎರಡೇ ಎರಡು ಕರ್ಕೊಂಬಂದ. ಡಿ ಎಚ್ ಆರ್ ಅವರು ಕೋಆಪ್ರೇಟ್ ಮಾಡಬೇಕು. ಡಿ ಎಚ್ ಆರ್ ಅವ್ರು ಯಾಕೆ ಕೋಆಪ್ರೇಟ್ ಮಾಡಬೇಕು? ಒಂದೇ ಊರಲ್ಲಿ ಹೋಗಿದ್ದೆ, ಹತ್ತು ಜನ ತಾ ರಾಮೇಗೌಡ ರಾಮೇಗೌಡ ಅಂತ ಅವನೇ, ನಂಗೆ ರಾಮೇಗೌಡ ಗೊತ್ತಾಗಲಿಲ್ಲ. ಆಯ್ತು, ಹಂಗೆ ಬರ್ಕೊಂಬರ್ತಾರಲ್ಲ, ಕೆಳಗೆ ಪಂಚಾಯತಾರು ಸೈನಾರು ಹಾಕ್ಸ್ಕೊಂಬರ್ತಾರ ಆ ಊರಿನಲ್ಲಿ ಏನು ಅದೇನೋ ಗೊತ್ತಿಲ್ಲ. ಒಂದು ತಿಂಗಳಿಗೆ ಒಬ್ಬ ಅಮೀನು ಎರಡು ಜನ ಹಿಡ್ಕೊಂಬರಂಗೆ ಮಾಡಿಲ್ಲ.
ಸರಿ, ಅದನ್ನ ಅಟೆಂಪ್ಟ್ ಮಾಡಿ ಪ್ರೋಸೆಸ್ ಕರೆಸಿ ಮಾಡಿ.
ಆಯ್ತಲ್ಲ, ಅದು ಅದಾಯ್ತು. ಇದು ಇಲ್ಲಿ ಮಾತಾಡ್ತಿರಲ್ಲ ನೀವು, ಸರ್ವೆ ನಂಬರಲ್ಲಿ ಹತ್ತು ಗುಂಟೆ ಇದೆ, ಅಷ್ಟು ಒಂದು ಉಂಡೆ ನಂಬರ್, ಉಂಡೆ ನಂಬರ್ ಇದ್ದರೆ ರಿಜಿಸ್ಟರ್ ಆಗ್ತಾಯಿದೆ. ಒಂದು ಎಕರೆಯಲ್ಲಿ ಹತ್ತು ಗುಂಟೆನ ಅಗ್ರಿಮೆಂಟ್ ಮಾಡಿದರೆ ರಿಜಿಸ್ಟರ್ ಆಗ್ತಾ ಇಲ್ಲ, ಪಾರ್ಟಿಷನ್ ಆಯಿತು. ಸರ್ವೆ ಇಲಾಖೆಯವರು ಈ ಥರದ್ದು ಹಾಗೆ ರಿಜಿಸ್ಟರ್ ಆಗಿ ಆಗಿ ಎಷ್ಟೋ ಐವತ್ತು ವರ್ಷ ಅರವತ್ತು ವರ್ಷದಿಂದ ಹಂಗೆ ಇದ್ದಾವೆ, ಈ ಮುಟ್ಟಕ್ಕಾಗ್ತಾ ಇಲ್ಲ ಅಂತ ಮಾಡ್ತಾರೆ. ಇನ್ಮೇಲಾದ್ರೂ ರಿಪೇರಿ ಮಾಡೋಣ ಅಂತ ಒಂದು ಒಂದು ಉಂಡೆ ನಂಬರ್ ಇದೆ, ಗೊತ್ತಾಯ್ತಲ್ಲ ಉಂಡೆ ನಂಬರ್ ಅಂತ. ಆ ಉಂಡೆ ನಂಬರ್ ಇದ್ದರೆ ನೀವು ಡಿ ಡಿ ಸ್ಪೆಸಿಫಿಕ್ ಸೂಟ್ ಹಾಕಿ ಡಿಕ್ರಿ ಆದರೆ ಇಮಿಡಿಯೇಟಾಗಿ ಮಾಡ್ತಾರೆ, ಅದಕ್ಕೆ ಸ್ಕೆಚ್ ಬೇಕಿಲ್ಲ. ನೀವು ಅದರಲ್ಲಿ ಅರ್ಧ ಮಾಡಿದ ಒಂದು ಅಗ್ರಿಮೆಂಟ್ ತಂದು ಕೊಟ್ಟರೆ ಅವ್ನು ಮಾಡ್ತಾ ಇಲ್ಲ.